ಮಕ್ಕಳಿಗೆ ಸಾಮಾನ್ಯವಾಗಿ ಆ ಮಕ್ಕಳು ಅವ್ರದ್ದಾಗಿರಲ್ಲ, ಅರ್ಥ ಆಗ್ತಾ ಇದೆಯಾ? ಬೇರೆ ಯಾರ್ದೋ ಮಕ್ಳು ಇರ್ತವೆ. ಅಂತ ಟೈಮಲ್ಲಿ ಅಂಥವ್ರನ್ನ ನೋಡಿದವಾಗ ನಿಮಗೆ ಒಂದು ಕಾರ್ಡ್ ಕೊಡಿ, ಆ ನಂಬರು ನಂಬರ್ಗೆ ಅಥವಾ ಒನ್ ಒನ್ ಟೂಗೆ ಒಂದು ಫೋನ್ ಮಾಡಿ, ಇಂಥ ಜಾಗದಲ್ಲಿ ಹಿಂಗಿದ್ದಾರೆ, ಇಮಿಡಿಯೇಟ್ ಆಗಿ ಬಂದವ್ರನ್ನ ಹಿಡಿದು ವಿಚಾರಣೆ ಮಾಡಿ ಅಂತ ಹೇಳಿದ್ರೆ ಅವರು ನಾವು ಯಾರೋ ಇಮಿಡಿಯೇಟ್ ಆಗಿ ಬರ್ತೀವಿ, ಕರೆದು ವಿಚಾರಣೆ ಮಾಡ್ತೀವಿ. ಅರ್ಥ ಇದೆಯಾ? ಇದೆಲ್ಲ ದೊಡ್ಡ ದಂಧೆ ಇದೆಲ್ಲ. ಯಾರ್ದೋ ಮಕ್ಕಳನ್ನ ಎಲ್ಲೋ ಕಿಡ್ನಾಪ್ ಮಾಡಿ ಅವ್ರನ್ನ ಭಿಕ್ಷೆಗೆ ಯೂಸ್ ಮಾಡ್ಕೊಂಡು ಅವ್ರು ಬದುಕ್ತಾ ಇರ್ತಾರೆ. ಹಂಗಾಗಿ ಇದನ್ನ ಸ್ವಲ್ಪ ಸೀರಿಯಸ್ ಆಗಿ ತಗೊಳ್ಳಿ. ನಾಳೆ ದಿವಸ ನಮ್ಮ ಮಕ್ಕಳನ್ನ ಯಾರು ಎತ್ಕೊಂಡು ಹೋಗಿ ನಿಲ್ಲಕ್ಕಾಗಲ್ಲ. ಸಿಂಪಲ್ ಅದು, ಅರ್ಥ ಆಯ್ತಲ್ಲ? ಇಷ್ಟೇ ಇದು ಮೈನ್ ಉದ್ದೇಶ.
ಭಿಕ್ಷಾಟನೆ ಮಾಡಿ ದುಡ್ಡು ತಗೊಳ್ಳೋದಾಗ್ಲಿ, ಅವ್ರನ್ನ ಇಟ್ಕೊಂಡು ಬೇರೆ ತರ ಅವರಿಂದ ಅಬ್ಯೂಸ್ ಮಾಡೋದಾಗ್ಲಿ, ಆ ತರ ಯಾವ್ದಾದ್ರು ಕಾರ್ಯಚಟುವಟಿಕೆ ನಡೀತಿದ್ರೆ ಒಂದು ಒಂದು ಎರಡು ಅಥವಾ ಒನ್ ಜೀರೋ ನೈನ್ ಏಟ್ ಅಥವಾ ಪೊಲೀಸ್ ಸ್ಟೇಷನ್ ಕೂಡ ಹತ್ರನೇ ಇದೆ, ಅಥವಾ ಇದ್ರು ನಮ್ಗೆ ಆದಷ್ಟು ನಿಯರೆಸ್ಟ್ ಯಾರೇ ಇದ್ರು ನಮ್ಗೆ ಭಿಕ್ಷಾಟನೆ ಮಾಡೋದಾಗ್ಲಿ, ಈ ತರ ಯಾವುದೇ ಒಂದು ನಿಮ್ಗೆ ಗಮನಕ್ಕೆ ಬಂದ್ರು ನಮ್ಮ ಒನ್ ಜೀರೋ ನೈನ್ ಏಟ್ ನಮ್ಮ ನಿರ್ದೇಶನಾಲಯದಿಂದ ಜಿಲ್ಲಾ ಮಕ್ಕಳ ರಕ್ಷಣಾ ಜಿಲ್ಲಾ ಮಕ್ಕಳ election ಆಫೀಸರ್ ಅವರು ಇರ್ತಾರೆ. ಇವರ ರಿಲೇಟೆಡ್ ಆಗಿ ಯಾವುದೇ ಮಕ್ಕಳು ರಿಲೇಟೆಡ್ ಆಗಿ ನೀವು ಕಾಣಿಸಿದ್ರು ನಮಗೆ.